ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಚಿನ್ನದ ಬೆಲೆ ಎಷ್ಟು ಏರಿಕೆಯಾಗಿದೆ, ಇಳಿಕೆಯಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಪ್ರತಿನಿತ್ಯ ಚಿನ್ನದ ಬೆಲೆ ಏರ್ತಾ ಇದೆ, ಹಾಗೆಯೇ ಕೆಲವೊಂದೊಂದು ಸತಿ ಇಳೀತಾ ಇದೆ. ಸೊ ಇವಾಗ ಆಷಾಢ ಕೂಡ ಮುಗಿಯೋಕ್ಕೆ ಶುರುವಾಗಿದೆ. ಸೊ ಇನ್ನು ಬೆಲೆ ಏರಿಕೆ ಖಂಡಿತವಾಗ್ಲೂ ಆಗೋದಕ್ಕೆ ಶುರುವಾಗುತ್ತೆ. ಎಂದಿನಂತೆ ಇವತ್ತು ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕಾಗುತ್ತೆ. ಹತ್ತು ಸಾವಿರ ಚಂದಾದಾರರಾಗಿದ್ದೀವಿ. ತುಂಬ ಧನ್ಯವಾದಗಳು ನಿಮ್ಮೆಲ್ಲರ ಬೆಂಬಲಕ್ಕೆ. ಇದೇ ರೀತಿ ಸಪೋರ್ಟ್ನ ಮಾಡ್ತಾಯಿರಿ. ನಿಮಗೆ ಎಲ್ಲ ರೀತಿಯ ಅಪ್ಡೇಟ್ಸ್ಗಳನ್ನ ಈ ಚಾನಲಲ್ಲಿ ನಿಮಗೆ ತಂದು ಹೇಳ್ತಾ ಇರ್ತೀನಿ, ನಿಮ್ಮೆಲ್ಲರಿಗೂ ಅದರಿಂದ ಹೆಲ್ಪ್ ಆಗುತ್ತೆ. ಇವತ್ತಿನ ಚಿನ್ನದ ಬೆಲೆ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಇದು ನಿಮಗೆ ಬೆಂಗಳೂರಿನ ರೇಟ್ನ ಹೇಳ್ತಾ ಇರುವಂಥದ್ದು ನಾನು. ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡು ಇಂದಿನ ಬೆಲೆ ಎಷ್ಟಿದೆ? ಒಂದು ಗ್ರಾಮ್ಗೆ ಸಿಕ್ಸ್ ತೌಸಂಡ್ ಫೋರ್ ಏಯ್ಟಿ ಇದೆ. ನಿನ್ನೆ ಆರು ಸಾವಿರದ ನಾನ್ನೂರೈವತ್ತು ರೂಪಾಯಿ ಇತ್ತು. ಇವತ್ತು ಹತ್ತು ಗ್ರಾಮ್ಗೆ ಅರವತ್ತ್ನಾಲ್ಕು ಸಾವಿರದ ಎಂಟುನೂರು, ಹಾಗೆಯೇ ಐವತ್ತೊಂದು ಸಾವಿರದ ಆರುನೂರು ನಿನ್ನೆ ಇತ್ತು. ನೂರು ಗ್ರಾಮ್ಗೆ ಇವತ್ತು ಆರು ಲಕ್ಷದ ನಲವತ್ತೆಂಟು ಸಾವಿರ ಇದೆ. ಅದೇ ನಿನ್ನೆ ಆರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಇತ್ತು. ಸೊ ಓವರಾಲು ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ಗೆ ಮೂವತ್ತು ರೂಪಾಯಿ ಜಾಸ್ತಿಯಾಗಿದೆ ಗ್ರಾಮಿಗೆ. ಹಾಗೆ ಮುಂದೆ ನೋಡೋದಾದರೆ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ನೋಡೋಣ. ಒಂದು ಗ್ರಾಮ್ ಚಿನ್ನ ಇವತ್ತು ಐದು ಸಾವಿರದ ಮುನ್ನೂರ ಎರಡು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೂಪಾಯಿ ಇತ್ತು. ಹತ್ತು ಗ್ರಾಮ್ ಐವತ್ತ್ಮೂರು ಸಾವಿರದ ಇಪ್ಪತ್ತು, ನಿನ್ನೆ ಐವತ್ತೆರಡು ಸಾವಿರದ ಏಳ್ನೂರ ಎಂಬತ್ತು. ನೂರು ಗ್ರಾಮ್ ಐದು ಲಕ್ಷದ ಮೂವತ್ತು ಸಾವಿರದ ಇನ್ನೂರು, ನಿನ್ನೆ ಐದು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರು. ಒಟ್ಟಾರೆ ಇವತ್ತು ಹದಿನೆಂಟು ಕ್ಯಾರೆಟ್ ಗೋಲ್ಡ್ ನಿಮಗೆ ಇಪ್ಪತ್ತ ನಾಲ್ಕು ರೂಪಾಯಿ ಗ್ರಾಮಿಗೆ ಜಾಸ್ತಿ ಆಗಿದೆ. ಮುಂದಿಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ನ ನೋಡೋದಾದರೆ ಒಂದು ಗ್ರಾಮ್ ಇವತ್ತಿನ ಬೆಲೆ ಏಳು ಸಾವಿರದ ಅರವತ್ತೊಂಬತ್ತು, ನಿನ್ನೆ ಏಳು ಸಾವಿರದ ಮೂವತ್ತಾರು. ಹತ್ತು ಗ್ರಾಮ್ ಎಪ್ಪತ್ತು ಸಾವಿರದ ಆರುನೂರ ತೊಂಬತ್ತು, ನಿನ್ನೆ ಎಪ್ಪತ್ತು ಸಾವಿರದ ಮುನ್ನೂರ ಅರವತ್ತು. ನೂರು ಗ್ರಾಮ್ ಚಿನ್ನದ ಬೆಲೆ ಏಳು ಲಕ್ಷದ ಆರು ಸಾವಿರದ ಒಂಬೈನೂರು, ನಿನ್ನೆ ಏಳು ಲಕ್ಷದ ಮೂರು ಸಾವಿರದ ಆರುನೂರು ರೂಪಾಯಿ. ಒಟ್ಟಾರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಥರ್ಟಿ ತ್ರೀ ರುಪೀಸ್ ಇನ್ಕ್ರಿಮೆಂಟ್ ಆಗಿರುವಂಥದ್ದು. ಚಿನ್ನದ ಬೆಲೆ ಇಂದು ದುಬಾರಿ ಆಗಿದೆ. ನಿನ್ನೆ ಕೂಡ ರೇಟ್ ಜಾಸ್ತಿ ಆಗಿತ್ತು ನಿಮಗೆ. ಮೊನ್ನೆಗೆ ಕಂಪೇರ್ ಮಾಡಿದ್ರೆ ನಿನ್ನೆ ಜಾಸ್ತಿ ಆಗಿತ್ತು. ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಕೂಡ ಚಿನ್ನದಲ್ಲಿ ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ಆಗಿದೆ. ಹಾಗೆಯೇ ನಾವು ಬೆಳ್ಳಿ ದರನ ನೋಡೋದಾದರೆ ಒಂದು ಕೆ ಜಿಗೆ ನಿಮಗೆ ಎಂಬತ್ತಾರು ಸಾವಿರ ರೂಪಾಯಿ ಇದೆ. ಹಂಗಾದರೆ ಗ್ರಾಮಿಗೆ ನಿಮಗೆ ಅರವತ್ತು ಎಂ ಎಂಬತ್ತಾರು ರೂಪಾಯಿ ಇರುವಂಥದ್ದು. ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಐವತ್ತು ಪೈಸೆ ಇನ್ಕ್ರೀಸ್ ಆಗಿದೆ ಬೆಳ್ಳಿಯ ದರದಲ್ಲಿ. ಸೊ ಇದು ಇವತ್ತಿನ ಮಾರುಕಟ್ಟೆಯ ಬೆಲೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.